ಸದ್ಯ ನಿವೇದಿತಾ ಗೌಡ ಮತ್ತು ಸೃಜನ್ ಲೋಕೇಶ್ ಮಾತಾಡಿರುವಂಥ ಫೋನ್ ಕಾಲ್ ಇದೀಗ ವೈರಲ್ ಕೂಡ ಆಗಿದೆ. ಎಲ್ಲ ಕಡೆ ಸದ್ಯ ವೈರಲ್ ಕೂಡ ಆಗ್ತಿದೆ. ಹಾಗೆ ಸಿಕ್ಕಾಪಟ್ಟೆ ಟ್ರೆಂಡಲ್ಲೂ ಕೂಡ ಇದೆ ಅಂತ ಹೇಳ್ಬೋದು. ಇನ್ನು ನಿವೇದಿತಾ ಗೌಡಗಂತೂ ಸಾಕಷ್ಟು ಜನ ಬೈತಿದ್ದಾರೆ. ಹೌದು, ತೀಟೆ ತೀರೋ ಗಂಟ ತೆವಳು ತೀರೋ ಗಂಟ ಇದಕ್ಕೆ ಮದುವೆ ಅನ್ನೋ ಒಂದು ಪಟ್ಟ ಬೇರೆ ಬೇಕಿತ್ತು ನಿಮ್ಗೆ ಯೋಗ್ಯತೆಗೆ ಅಂತ ಹೇಳಿ ಬೈತಿದ್ದಾರೆ. ಇನ್ನು ವಯಸ್ಸಿನ ಅಂತರದಿಂದ ಕಾರಣದಿಂದಾಗಿ ಇವರಿಬ್ಬರು ದೂರ ಆಗಿದ್ದಾರೆ ಅಂತ ಕೆಲವರು ವಾದ ಮಾಡಿದರೆ, ಇನ್ನು ಕೆಲವರು ಹೇಳೋ ಪ್ರಕಾರ ಸೃಜನ್ ಲೋಕೇಶ್ ಇದಕ್ಕೆ ಕಾರಣ ಅಂತೇಳಿ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಈಗ ಹರಿದಾಡ್ತದೆ. ಹೌದು, ಸದ್ಯ ಸೃಜನ್ ಲೋಕೇಶ್ ಮತ್ತು ನಿವೇದಿತಾ ಗೌಡ ಮಾತಾಡೋ ಒಂದು ಆಡಿಯೋ ಕೂಡ ವೈರಲ್ ಆಗಿದೆ. ಈ ಆಡಿಯೋ ಕ್ಲಿಪ್ನಲ್ಲಿ ಸೃಜನ್ ಹೇಳಿರೋದು ಏನಪ್ಪ ಅಂದರೆ, ಸದ್ಯ ಯಾವಾಗಿನ ಡೈವರ್ಸ್ ಹೋಗೋದ್ರಿಂದ ಲೇಟಾ ಅಂತಲೂ ಕೂಡ ಕೇಳಿದ್ದಾರೆ. ಇಲ್ಲ ಇಲ್ಲ, ಆದಷ್ಟು ಬೇಗ ತಗೊಂತಿದ್ದೀನಿ, ಯಾಕೆಂತಂದರೆ ಕುಟುಂಬದವರ ಸರಿ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ನಾನು ಸರಿ ಹೋಗೋದಿಲ್ಲ, ನಾನು ನಿನ್ನ ಬಿಟ್ಟಿರ್ತೇನೆ ಹೇಳು ಅಂತೇಳಿ ಕೂಡ ನಿವೇದಿತಾ ಗೌಡ ಹೇಳಿರೋಂಥ ಮಾತುಗಳು ಸಾಕಷ್ಟು ವೈರಲ್ ಕೂಡ ಆಗ್ತದೆ. ಇನ್ನೊಂದು ಕಡೆ ನಿವೇದಿತಾ ಗೌಡ ಸೃಜನ್ ಜೊತೆ ಇದ್ದಂಥ ಸಂಬಂಧದಿಂದನೇ ಕಾರಣದಿಂದಾಗಿ ಸದ್ಯ ಆಕೆ ಚಂದನ್ ಶೆಟ್ಟಿನ ಬಿಡೋಕ್ಕೆ ಒಂದು ಕಾರಣ ಆಯಿತು ಅಂತ ಕೂಡ ಹೇಳಲಾಗುತ್ತೆ. ಚಂದನ್ ಶೆಟ್ಟಿ ಜೀವನದಲ್ಲಿ ಬಿರುಗಾಳಿ ಎದ್ದೇಳಕ್ಕೆ ಸೃಜನೆ ಕಾರಣ ಎಂಬುದರಲ್ಲಿ ಗೊತ್ತಾಗಿದೆ. ಆದರೆ ನಿವೇದಿತಾ ಗೌಡಂಗೆ ಸದ್ಯ ಚಂದನ್ ಶೆಟ್ಟಿ ಇದರ ದುಡ್ಡು ಖಾಲಿ ಮಾಡಿಸಾಯ್ತು, ಈಗ ಸೃಜನ್ ಹತ್ತಿರ ದುಡ್ಡು ಖಾಲಿ ಮಾಡಿಸುವಂಥ ಟಾರ್ಗೆಟ್ ಇಟ್ಟಿದ್ದಾಳ ಅಂತ.